ಸ್ವಾಮಿ ಶರಣಮಯ್ಯಪ್ಪ.
ಸ್ವಾಮಿ, ನಿಮ್ಮ ಹೆಸರು ಸ್ವಾಮಿ?
ನನ್ನ ಹೆಸರು ಸಂದೀಪ್ ಅಂತ ಹೇಳಿ.
ಹಾಂ ಸ್ವಾಮಿ, ನೀವು ಯಾವ ಊರು ಸ್ವಾಮಿ?
ಊರು ಬಂದು ನಮ್ಮದು ಆಡಿನಕೊಟ್ಟಿಗೆ ಗ್ರಾಮ, ಶಿವಮೊಗ್ಗ ಡಿಸ್ಟಿಕ್, ಶಿವಮೊಗ್ಗ ತಾಲೂಕು.
ಎಷ್ಟು ವರ್ಷದಿಂದ ಮಾಲೆ ಹಾಕಿದ್ದೀರಾ ಸ್ವಾಮಿ?
ಸ್ವಾಮಿ, ಇದು ನಂದು ಎರಡನೇ ವರ್ಷ.
ಓ ಸರಿ ಸ್ವಾಮಿ. ಆ, ಗುರುಗಳನ್ನ ಯಾವಾಗ ನೀವು ಭೇ- ಭೇಟಿ ಮಾಡಿದ್ರಿ ಸ್ವಾಮಿ?
ನಾನು ಒಂದು ಇಪ್ಪತ್ತೈದು ವರ್ಷದ ಹಿಂದೆ, ನಾನೊಂದು ಒಂದನೇ ಕ್ಲಾಸ್ ಎರಡನೇ ಕ್ಲಾಸ್ ಇದ್ದಂಥ ಆ ಏಜಲ್ಲಿ ನನಗೆ ಸ್ವಲ್ಪ ಬುದ್ಧಿ ಬಂದ, ಜ್ಞಾಪಕ ಶಕ್ತಿ ಬಂದಲ್ಲಿಂದ ನಾನು ಗುರು ಗುರುಸ್ವಾಮಿನ ಒಂದು ಹದಿನೈದು ವರ್ಷ, ನಾವು ಹತ್ತು ವರ್ಷ ಅಂತೂ ನೋಡಿದ್ದೀವಿ. ಆಮೇಲೆ ಹದಿನೈದು ವರ್ಷ ಬಿಟ್ಟು ನಮ್ಮ ಅಲ್ಲಿರೋ ಊರಲ್ಲಿ ಹಾಕ್ತಿದ್ದಂಥ ಹಳೆ ಸ್ವಾಮಿಗಳು ಎಲ್ಲ ಇಲ್ಲ, ಎಲ್ಲ ಶರಣಾದರು. ಆಮೇಲೆ ಅಕ್ಕಪಕ್ಕ ಊರು ಅವರವರೇ ಡಿವೈಡ್ ಆದರು. ನಮ್ಮೂರಲ್ಲಿ ಅವಾಗ ಒಂಥರ ಜಾತ್ರೆ ಥರ ಆಗೋದು. ಗುರುಸ್ವಾಮಿಗಳು ದೊಡ್ಡ ಸ್ವಾಮಿಗಳು ನಮ್ಮೂರಿಗೆ ಬರೋದು ಅಂದರೆ ಯಾವಾಗ ಅಂದರೆ ಇರುಮುಡಿ ಕಟ್ಟೋ ಟೈಮಲ್ಲಿ ಬರೋರು. ಇರುಮುಡಿ ಕಟ್ಟೋ ದಿನ, ಆ ದಿನ ಹೇಗಿರೋದಂದರೆ ಒಂದು ದೊಡ್ಡ ಜಾತ್ರೆ ನಡೀತೈತೆ ಒಂದು ಡಿಸ್ಟಿಕ್ಕಲ್ಲಿ ಅಂತಾರಲ್ಲ, ಆ ಥರ ನಮ್ಮೂರಲ್ಲಿ ಸುಮಾರು ಒಂದು ಏಳೆಂಟು ಹತ್ತು ಊರಿನ ಸೇರಿ ನಮ್ಮೂರಲ್ಲಿ ಒಂದು ವರ್ಷ ಸ್ಕೂಲ್ ಆವರಣ, ಒಂದು ವರ್ಷ ಹೊಲ ಗದ್ದೆ, ಒಂದು ಒಂದು ಒಂದೂವರೆ ತಿಂಗಳು ಮನೆ ಬಿಟ್ಬಿಡೋರು ಸ್ವಾಮಿಗಳು. ನಲವತ್ತೆಂಟು ದಿನ ಪ ರಥನ ಮಾಡೇ ಮಾಡೋರು ಪ್ರತಿಯೊಂದು ಸ್ವಾಮಿಗಳು. ಈಗಿನ ಥರ ಇಪ್ಪತ್ತೊಂದು ದಿನ, ಹನ್ನೊಂದು ದಿನ, ಮೂರು ದಿನ ಆ ಥರ ಎಲ್ಲ ಏನಿಲ್ಲ. ಇಪ್ಪತ್ತೆಂಟು ದಿನ ಎಲ್ಲ ಸ್ವಾಮಿಗಳು ಮಾಡೋರು. ಆ ಕಟ್ಟುನಿಟ್ಟು ನೋಡಿ ಎಷ್ಟೋ ಸ್ವಾಮಿಗಳು ಇದನ್ನ ರಥ ಮಾಡೋಕ್ಕಾಗಲ್ಲ ಅಂತೇಳಿ ರಥ ಮಾಡ್ತಿಲ್ಲ. ನಮಗೂ ಚಿಕ್ಕಲ್ಲಿಂದ ನನಗೂ ತುಂಬ ಆಸೆ ಇತ್ತು, ಹಾಕ್ಬೇಕು ಹಾಕ್ಬೇಕು ಅಂತ. ದೇವ್ರ ಲಕ್ಷದಿಂದ ನಂಗೆ ಅದು ಕಾಲ ಕೂಡೇ ಬರಲ್ಲ. ನನ್ನ ಜೊತೆ ಇದ್ದಂಥ ನನ್ನ ಕ್ಲಾಸ್ಮೇಟ್ ಸ್ವಾಮಿಗಳೆಲ್ಲ ಮ ಮಣಿಕಂಠ ಸ್ವಾಮಿ ಅಂತ ಹೇಳಿ ಎಲ್ಲರೂ ಹೋಗೋರು. ನಂಗೆ ತುಂಬ ಆಸೆ ಆಗೋದು, ಒಂದ್ಸಲಾರು ayyappa ನೋಡಬೇಕು, ಜೀವನ ಸಾರ್ಥಕ ಆಗುತ್ತೆ ಅಂತ ಅನ್ನಿಸ್ತು. ಅದು ನನಗೆ ಕೂಡಿ ಬಂದಿದ್ದು ಅಂದರೆ ಮೂವತ್ತು ವರ್ಷ, ಮೂವತ್ತು ವರ್ಷ ವರ್ಷದ ದಿನ ನನಗೆ ಕೂಡಿ ಬಂತದ್ದು. ಚಿಕ್ಕನಿಂದ ಆಸೆ ಪಟ್ಟು ಇಪ್ಪತ್ತೈದು ವರ್ಷದಿಂದ ನನಗೆ ಬುದ್ಧಿ ಬಂದಲ್ಲಿಂದ ಆಸೆ ಬಂದರೆ ಅದು ಈಡೇರಿದ್ದು. ಸ್ವಾಮಿ ನನ್ನನ್ನು ಕರ್ಕೊಂಡಿದ್ದು ನನ್ನ ಮೂವತ್ತ ಮೂವತ್ತನೇ ವರ್ಷದಲ್ಲಿ ಸ್ವಾಮಿ ಕರ್ಕಂತು. ನನಗೆ ಆವತ್ತು ಆ ಜ್ಯೋತಿಗೆ ನಾನು ಹೋಗಿದ್ದು, ದೊಡ್ಡಪಾದ ಫಸ್ಟ್ ಟೈಮ್ ಹೋಗಿದ್ದು. ದೇವರು ನಾನು ಹಾಕುವಾಗ ಏನು ತೊಂದರೆ ಕೊಡಲ್ಲ. ಮೂವತ್ತನೇ ವರ್ಷ ಮೂ ಆ ಹಾಕ ಆದಮೇಲೆ ನನಗೆ ಗುರು ಸ್ವಾಮಿಗಳೇ ಇಲ್ದ ನನಗೆ ಆಗ್ಬಿಡ್ತು. ದಿಕ್ಕೇ ತೋಚದಂಗೆ ಆಯಿತು. ಆದರೆ ayyappa ಯಾವತ್ತೂ ಕೈ ಬಿಡಲ್ಲ ನಂಬಿರಿ ಅನ್ನೋಕ್ಕೆ ನನಗೆ ಆ ಧರ್ಮಶಾಸ್ತ್ರದಲ್ಲಿರುವ ದೊಡ್ಡ ಗುರುಸ್ವಾಮಿನೇ ನಾನಿದ್ದೀನಿ ಬನ್ನಿ ಅಂತೇಳಿ. ಸಾರಿ ಸರಿಸುಮಾರು ಒಂದು ಅರವತ್ತೈದು ಎಪ್ಪತ್ತು ವರ್ಷದ ಮೇಲಾಗಿದೆ. ನನಗೆ ದೊಡ್ಡ ಪಾದ ಹೋಗ್ಬೇಕು, ಜ್ಯೋತಿಗೆ ಹೋಗ್ಬೇಕು ಅಂತ ತುಂಬ ಆಸೆ ಇತ್ತು. ಆ ಆಸೆ ಈ ಸ್ವಾಮಿ ಹತ್ರ ಇತ್ತು. ಗುರು ಗುರುಸ್ವಾಮಿ ಏನೋ ಬರ್ತೀನಿ ಅಂತ, ಆದರೆ ವಯಸ್ಸಾಗಿದೆ, ಇವ್ರ ಹತ್ರ ನಡೆಯೋಕ್ಕಾಗುತ್ತೋ ಇಲ್ಲೋ, ನನಗೇನೋ ಆಸೆ ಇದೆ, ಈ ಸ್ವಾಮಿಗೆ ಯಾಕೆ ತೊಂದರೆ ಕೊಡ್ಬೇಕು ಅಂತ ಮನ್ಸಲ್ಲಿ ಅನಿಸ್ತು. ಆ ayyappa ಒಂದೇ ಅಂತ ಅಂತು, ಗುರುಸ್ವಾಮಿ ನಾನಿದ್ದೀನಿ ayyappa, ಹೆದರಬೇಡಿ ಅಂತೇಳಿ ನಮ್ಮ ಹನ್ನೊಂದು ಜನ ಕನ್ಯಾ ಸ್ವಾಮಿಗಳು ನಮ್ಮ ಇದ್ದೆವು. ಕರ್ಕೊಂಡೋಗಿ ದೇವ್ರ ದರ್ಶನವಾಯಿತು, ಜ್ಯೋತಿ ಆಯಿತು, ಎಲ್ಲದೂ ಆಯಿತು. ayyappan ಯಾವತ್ತೂ ನಂಬಿದ್ರೆ ಯಾವತ್ತಿಗೂ ಯಾರಿಗೂ ayyappa ಕೈ ಮುಗಿದು ಕೇಳಿದ್ರೆ ಕೈ ತುಂಬ ಕೊಡ್ತಾನೆ. ಆ ವ್ರತ ನಾವು ನಿಷ್ಠೆಯಿಂದ ಮಾಡಿದ್ರೆ ayyappa ಯಾವತ್ತೂ ಭಕ್ತರನ್ನ ಬಿಟ್ಕೊಡಲ್ಲ ಅನ್ನೋಕ್ಕೆ ನಾನೇ ಸಾಕ್ಷಿ, ನನಗಾಗಿರೋ ಅನುಭವನೇ ಸಾಕ್ಷಿ. ನಾನು ಹೋದ ವರ್ಷ ಇರೋ ರೀತಿಗೂ ಆ ayyappan ಮಾಲೆ ದರ್ಶನ ಆದ್ಮೇಲೆ ಇರೋ ನನ್ನ ಜೀವನಕ್ಕೂ ಬಹಳ ವ್ಯತ್ಯಾಸ ಇದೆ. ಅದಕ್ಕೆಲ್ಲ ayyappan ನೇ ಸಾಕ್ಷಿ ಅಂತ ಹೇಳ್ತೀನಿ. ಹಾಗೆ ನಾವು ಗುರುಸ್ವಾಮಿನ, ನಾನು ನಮಗೂ ಈ ಗುರುಸ್ವಾಮಿ ಸಿಗ್ಬೇಕು ನಮ್ಮ ಮಾಲೆ ಹಾಕಿದಾಗ ಅನ್ನೋದೊಂದು ಆಸೆ ಇತ್ತು. ದೇವರು ಆ ಆಸೆನ ನಮ್ಮ shabarimale ಸ್ವಾಮಿ ಗುರುಸ್ವಾಮಿಯಿಂದ ಈಡೇರಿಸ್ತಿದ್ದಾರೆ. ಅದಕ್ಕೆ ನಾನು ತುಂಬ ayyappanನಲ್ಲಿ ಋಣಿಯಾಗಿರ್ತೀನಿ. ಸ್ವಾಮಿಯೇ ಶರಣಮಯ್ಯಪ್ಪ.
ಸ್ವಾಮಿ ಶರಣ ಸ್ವಾಮಿ.